ನಮಸ್ಕಾರ. ಹೋಗುತ್ತೆ ನನಗೆ ಆ ಒಂದು ಅವಕಾಶ ಇರಲಿಲ್ಲಲ್ಲಯ್ಯ, ಅದಕ್ಕೆ ನನಗೆ ನೀನು ಮಗನಾಗಿ ಬೇಕು, ಇಲ್ಲದೆ ಹೋದರೆ ನನ್ನ ಜನ್ಮ ಆ ಕೋಡಂಗಿ. ಶಿವ ಸ್ತುತಿ, ಶಿವ ಕಥನ, ಶಿವಗೋಷ್ಠಿ ಇವುಗಳನ್ನು ಇನ್ನೂ ಹೆಚ್ಚು ಸುಂದರವಾಗಿ ಮಾಡೋದಕ್ಕೆ ಇಲ್ಲಿ ಸಂಗೀತದ ಪಾತ್ರನೂ ಇದ್ದಿರಬಹುದು. ಹೀಗಾಗಿ ಅವಳಿಗೆ ಅನೇಕ ರಾಗಗಳ ಪರಿಚಯ ಇದೆ. ಆ ರಾಗಗಳಲ್ಲಿ ಇವಳು ಆ ಪ್ರಾರ್ಥನೆಯನ್ನು ಹೇಳ್ತಾಳೆ. ಏನು? ಘನಮಯನ ದೇಶಿ ಗುಜ್ಜರಿಗಳಿಂದ ಪಾಡಿ, ದೇಶಾಕಿ ರಾಗದಿ ಪಾಡಿ. ದೇಶಾಕಿ ರಾಗದಲ್ಲಿ ಹೇಳ್ತಾಳೆ. ಆಮೇಲೆ ಸ್ಥಳೀಯ ಗುಜ್ಜರಿಗಳಿಂದ ಹಾಡ್ತಾಳೆ. ಆನಂತರ ಗೌಳ, ರಾಮಕ್ರಿ, ಗುಂಡಕ್ರಿಗಳಿಂಪಾಡಿ, ಬೌಳಿ, ಮಲಹರಿ, ಗುಜ್ಜರಿ ರಾಗ ದಿಂಪಾಡಿ, ಆಹರಿ, ವರಾಳಿಯಂ, ಈ ಎಲ್ಲ ರಾಗಗಳ ಹೆಸರುಗಳಲ್ಲಿ ಬರ್ತಾ ಇದ್ದಾವೆ. ಸಂಗೀತವನ್ನು ಬಲ್ಲವರು ಈ ಥರದ ರಗಳೆಯನ್ನು ನೋಡಿ ಮತ್ತೆ ಇದಕ್ಕೆ ಒಂದು ಬೇರೆ ರೀತಿಯ ಶಕ್ತಿಯನ್ನು ತುಂಬೋದಕ್ಕೆ ಇಲ್ಲಿ ಸಾಧ್ಯ ಇದ್ದಿರಬಹುದು. ಈ ಪಾತ್ರವನ್ನು ಬಹಳ ಔನ್ನತ್ಯಕ್ಕೆ ಆ ಆ ರೀತಿಯ ಸಂಗೀತ ವಿದ್ವಾಂಸರು ಏರಿಸೋದಕ್ಕೆ ಇಲ್ಲಿ ಒಂದು ಅವಕಾಶ ಕೂಡ ಇದೆ ಅಂತ ನಾವು ಅಂದುಕೊಳ್ಬಹುದು. ಹೀಗೆ ಅವಳು ಬೇರೆ ಬೇರೆ ರಾಗದಲ್ಲಿ ಶಿವನ ಭಕ್ತಿಗೀತೆಗಳನ್ನು ಹಾಡ್ತಾ ಇದ್ದಾಗ, ಇಂತು ಶಿವಭ್ರಾಂತೆಯಾಗುತ್ತಲ್ಲಿರಲ್ ಅಮ್ಮವ್ವೆ, ಚಿಂತಾಯಕನ ಶಿಶುತನಕ್ಕೆ ಹಿಗ್ಗುತ ನಮ್ಮವ್ವೆ, ಇಂತು ಶಿವನಂಪಾಡಿ ತಾಯಪ್ಪ ನಮ್ಮವ್ವೆ, ಕಂತು ಹರನಂ ಕೆಳಗೊಳುತ್ತಿರಲ್ ನಮ್ಮವ್ವೆ, ಅಮ್ಮವ್ವೆಗೆ ಆರು ಸರಿ ಶಿವನ ಒಲಿದವರಿಗೆ ಆರುಂಟು, ಅಮ್ಮವ್ವೆ ಮಾಡಿದ ಪುಣ್ಯ ಫಲಂ ವಾರ್ಗುಂಟು, ಎರೆವ ಹಾಲದು ತಾನೆ ಕರುಣಾಮೃತವೂ ಆಯಿತು. ಇಟ್ಟ ಭಸಿತದ ತಿಲಕ ಉರಿಗಣ್ಣಿಗೆ ತಂಪಾಯಿತು. ಹೇಳಿದ್ಲ ಅವಳು, ಇದನ್ನೆಲ್ಲ ನಾನು ಮಾಡ್ತೀನಿ ನಿನಗೆ ಬಾ ಅಂತ. ಅದನ್ನಿಲ್ಲಿ ಮಾಡ್ತಾ ಇದ್ದಾಳೆ. ದಿಟ್ಟಿಗೆ ನಿವಾಳಿಸಿದ ಬೇವೆ ಹೋಮವದಾಯಿತು. ಈ ದೃಷ್ಟಿ ತೆಗೆಯೋದು ಅಂತಿರುತ್ತೆ ಮಕ್ಕಳಿಗೆ, ಅದನ್ನು ಸ್ವಲ್ಪ ಮಾಡಿ ಸುಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಸುಡ್ತಾರೆ ಬೇರೆ ಬೇರೆ ಪ್ರದೇಶದಲ್ಲಿ. ಅದೇ ಹೋಮ ಆಯಿತು. ತೊಟ್ಟಿಲ ಕೆಳಗೆ ಇಟ್ಟ ಅಗ್ನಿ ಧೂಪವದಾಯಿತು. ಮುಟ್ಟಿಸಿದ ದೀಪವೇ ನಿರಂಜನಾರತಿಯಾಯಿತು. ಚಿಣ್ಣಂಗೆ ಮೊಲೆವಾಲೆ ಪುಣ್ಯದ ಉಣಿಸಿಂಗೆ ಆಯಿತು. ಚಿಣ್ಣ ಜೋ ಎಂಬ ಎಂಬುದೇ ನಾದದ ಉನ್ನತಿಯಾಯಿತು. ತೊಟ್ಟಿಲಳಿ ಎಸೆವ ನೇಣೆ ಶಿವದಾರ ತಾನಾಯಿತು. ತೊಟ್ಟಿಲೆ ಶಿವಗೆ ತಾಂ ಸಜ್ಜಾಗ್ರಹಂ ಅದಾಯಿತು. ಅವನ ಶಯಾಗ್ರಹ, ಶಯ್ಯಾಗ್ರಹ ಆ ತೊಟ್ಟಿಲನೇ ಆಯಿತು. ಇಲ್ಲಿ ಬರುವ ಈ ವಿವರಗಳು ಏನಿದ್ದಾವೆ, ಇದು ಸಾಮಾನ್ಯ ಮನೆಯಲ್ಲಿ ಇರುವ ಒಂದು ಚಿತ್ರ. ದೃಷ್ಟಿ ತೆಗೆಯೋದು, ದೃಷ್ಟಿ ತೆಗೆದ ಮೇಲೆ ಅದನ್ನು ಸುಡೋದು, ಕೆಳಗೆ ಅಗ್ನಿಯನ್ನು ಹಾಕಿರೋದು, ಬೆಂಕಿ ಹಾಕಿ ಅದರಲ್ಲಿ ಧೂಪ ಹಾಕೋದು, ಇವೆಲ್ಲ ಸಾಮಾನ್ಯ ಚಿತ್ರಗಳು. ಇವನು ಚಿತ್ರಿಸ್ತಾ ಚಿತ್ರಿಸ್ತಾನೆ, ಅಲ್ಲಿ ಇರುವ ಮಗು ಶಿವ ಅಂದ ತಕ್ಷಣ ಅದನ್ನು ನೆನೆಸ್ಕೊಂಡ್ರೆ ಇದಕ್ಕೊಂದು ಬೇರೆಯ ಅರ್ಥನೇ ಹುಟ್ಟುತ್ತೆ. ಅಂದರೆ ನಾವು ಮಾಡುವ ಸಣ್ಣ ಸಣ್ಣ ಕ್ರಿಯೆಗಳಲ್ಲಿಯೂ ನಿತ್ಯ ಜೀವನದ ಅಲ್ಪ ಸ್ವಲ್ಪ ಕೆಲಸಗಳಲ್ಲಿಯೂ ಕೂಡ ಒಂದು ಬಹಳ ಉನ್ನತ ಮಟ್ಟದ ಅರ್ಥ, ಆಧ್ಯಾತ್ಮಿಕ ಮಟ್ಟದ ಅರ್ಥವನ್ನು ಕಾಣುವ ಒಂದು ಕಣ್ಣು ಇರಬೇಕು ಅಥವಾ ಇರಬಹುದು ಅನ್ನೋದನ್ನು ಕೂಡ ನಾವು ನೋಡ್ಬೋದು. ಹೀಗಿದ್ದಾಗ ಇಂತ ಒಪ್ಪುತ್ತಿದ್ದ ನಾಗೇಶ ಶಿಶುತನದಿಂದೆ ಸಂತಸದೆ ಭಕ್ತವತ್ಸಲ ತನ್ನ ನಲಿವಿಂದೆ ನೆನೆದನ್ ಒಂದು ಅನುವ ನೇಹವನ್ನು ನೋಡಬೇಕೆಂದು ಮನವಾರೆ ಈಕೆಯುಮಂ ತಾಂ ಮೆರೆಯಬೇಕೆಂದು. ಹೀಗೆ ಇವಳು ಅವಳ ಇಡೀ ಜೀವನವೇ ಆ ಮಗು ಆಗಿದೆ ಈಗ. ಯಾಕೆಂದರೆ ಅವಳು ಇಡೀ ಜೀವನದಲ್ಲಿ ಅದನ್ನು ಬಯಸಿದಾಳೆ, ಸಿಕ್ಕಿದೆ. ಶಿಶುವಾಗಿರುವ ಆ ಶಿವನಿಗೆ ಅನ್ನಿಸ್ತಂತೆ. ಹಾಗಿದ್ರೆ ಇದನ್ನು ನೋಡ್ಬೇಕು, ನಾನು ಒಂದು ರೀತಿಯಲ್ಲಿ ಪರೀಕ್ಷಿಸಬೇಕು. ಆ ಮೂಲಕನೇ ಇವಳನ್ನು ತಾನು ಮೆರೆಯಬೇಕು, ಅಂದರೆ ಪ್ರಸಿದ್ಧಿಗೆ ತರಬೇಕು ಎನ್ನುವುದು ಇವಳ ಆಸೆ ಅಲ್ಲ, ಶಿವನಿಗೆ ಆಸೆ. ಹೀಗಿದ್ದಾಗ ಇರ್ದಿರ್ದು ಅಂದರೆ ಇದ್ದಕ್ಕಿದ್ದ ಹಾಗೆಯೇ ಮಗು ಕಣ್ಣಾಲಿ ಮೇಲೆ ಕಂ ಸೇರುತ್ತಾರೆ. ಇದಕ್ಕಿದ್ದಾಗೆ ಮಗು ಏನೋ ಆಗಿಬಿಡ್ತು, ಕಣ್ಣಾಲಿಗಳು ಮೇಲೆ ಹೋಗ್ಬಿಡ್ತಾ ಇದ್ದಾವೆ, ಇದ್ದಿರ್ದ ಕೈಕಾಲುಗಳು ನೀಡಿ ನಡುಗುತ್ತಿರೆ, ನಡುಗೋಕೆ ಶುರು ಆಗಿಬಿಟ್ವು. ಮೊಗ ಬೆವತು ಕಣ್ಗಳಿದು ಮೈ ತಣ್ಣಗಾಗುತ್ತಿರೆ, ಮೊಗಸಿ ಬೆವರಂ ಅಳ್ಳೆ ಹೊಯ್ಯುತ್ತ ನಿಗುರುತ್ತೀರೆ. ಅಳ್ಳೆಗಳು ಉಸಿರು ಆಡ್ತಾ ಇಲ್ಲ, ಹಂಗೆ ಗಟ್ಟಿಯಾಗಿ ನಿಂತ್ಕೊಂಡು ಬಿಟ್ಟಂಗೆ ಆಗ್ತು. ಮೇಲಕ್ಕೆ ನೆತ್ತಿವಾಯಿ ಕಣ್ಮುಚ್ಚುತ್ತಮ್ಮಿರೆ ಇರೆ ಕಂಡು ಅಮ್ಮವ್ವೆ ಏನು ಸೋಜುಗವೆನುತೆ, ಹೊರೆ ಇಳಿದು ತನು ಜರ್ಜರಿತವಾಗಿ ಕಣ್ಗೊಡುತ್ತೆ. ಏನಯ್ಯ ತಮ್ಮ ಇಂತೇಕೆ ಆಯಿತಲೇ ಮಗನೇ, ಏನಿರ್ತೀರೇನಿದು ಸೋಜಿಗ ನಿನಗೆ ಎಲೆ ಮಗನೇ, ನೀನೆನ್ನ ಸಲಹಿದಪೆ ಎಂದಿರ್ತನಲೇ ಕಂದ, ನಿನ್ನನ್ನು ಕಾಪಾಡ್ತೀಯ ಅಂತ ಅಂದ್ಕೊಂಡಿದ್ನೆಲ್ಲೋ ಮಗನೇ ಕಂದ, ನೀನೆನ್ನ ಹೊರದಪನು ಎನ್ನುತ್ತೆ ನೆಚ್ಚಿದೆ ಕಂದ, ಭೂತ ಸೋಂಕದು ಭೂತಪತಿಯಪ್ಪೆ ನೀವು, ನಿನಗೇನು ಭೂತ ಸೋಕೋದಿಲ್ಲ, ನೀನೇ ಭೂತಪತಿ ಇದೆಯಾ, ಭೂತಿ ಭೂಷಣನು ಭೂತಾತ್ಮಕನು ನೀಂ ಚೆನ್ನ, ಶೂಲಿಯ ಕಾಪಾಲಸ್ತಿಮಾಲೆಯ ಪೆಸರುಮ್ಮೆಂದು ಕಾಲಾಂತಕನ ನಾಗಭೂಷಣನ ಪೆಸರೆಂದು ನಿನ್ನ ಮರೆಯೊಗೆ ಇಂತು ಮಾಡುವರೇ ಮಗನೇ.
ಪನ್ನಗಧರ ಇಂತು ಮಾಡುವರೆ ಕೂಸಿಗಂ, ದೇವನಿಗೆ ಬೇಡ್ಕೊಳ್ತಾ ಇದ್ದಾರೆ, ನಿನ್ನನ್ನು ನಾನು ಬೇಡ್ಕೊಂಡಿದ್ದೆ, ನೀನೇ ನನ್ನ ಮಗ ಆಗುವಂತ, ಅದೇ ಥರ ಬಂದಿದೀಯಾ. ಈಗ ಅವನಿಗೆ ಮತ್ತೆ ಕೇಳ್ತಾಳೆ, ಈ ಮಗುವಿಗೆ ಹೀಗೆ ಮಾಡ್ತಾರಾ? ಹ್ಞೂ ಪನ್ನಗಧರ ಇಂತು ಮಾಡುವರೇ ಕೂಸಿಗಂ ತನು ಕರಗಿ ಮನ ಜರಿದು ಮಗನ ಮಗ ನೋಡುತ್ತಂ. ಅವಳು ತನು ಕರಗಿ ದೇಹ ಭಾವವೇ ಹೋಗಿಬಿಡ್ತು, ತಾನಿದ್ದೀನಿ ಅನ್ನುವ ಶರೀರ ಭಾವನೆ ಹೋಗಿಬಿಡ್ತು, ಮನನೂ ಹೋಯ್ತು, ಮನಸ್ಸೇ ಇಲ್ದಂಗಾಯ್ತು. ತಾನಿಲ್ಲ ಅಂದರೆ ಮಗನ್ ನೋಡ್ತಾ ಇದ್ದಾಳೆ, ಮಗುವನ್ನು ನೋಡ್ತಾ ಇದ್ದಾಳೆ, ಮಗುವಿನ ಮೊಗವನ್ನು ನೋಡ್ತಾ ಇದ್ದಾಳೆ. ಕನಲುತಂ ಕಳಲುತಂ ಕುಂದಿ ಹಂಬಲಿಸುತ್ತಂ ಏಳುತ್ತಂ ತರ ತರಿಸಿ ಕಣ್ಬನಿಯೊಳಾವು ಆಳುತ್ತಂ. ಕಾಲಾರಿ ಇಂತು ಮಾಳಪರೆ, ಕಾಲನ ವೈರಿ ಕಾಲ ಕಾಲೇಶ್ವರ ಶಿವ ಹಿಂಗೆ ಮಾಡ್ತಾರೇನಪ್ಪ ಕೇಳಿದಾಗ, ನೀನೆಲ್ಲಿ ನಾನೆಲ್ಲಿ, ಇನ್ನಿತ ಅವಸ್ಥೆ ಅದೆಲ್ಲಿ, ನೀ ನನಗೆ ಮಗನಾಗಿ ನೋವನಿಕ್ಕಿದೆ ಇಲ್ಲಿ, ಇರದು ಆರದು ಏಕೆ ನಿಮ್ಮವರುಗಳು ಅಡವಿಯಲಿ ಗುರವಣಿಸಿ ಹೋದರಿ ನೋವಿಗೆ ಅವರಾದಿಯಲಿ. ಕೇಳ್ಕೊಳ್ತಾಳೆ, ಓ ಮಗು, ನಿನ್ನನ್ನು ಯಾರೋ ಅಡವಿನಲ್ಲಿ ಬಿಟ್ಟು ಹೋಗಿದ್ರಲ್ವ, ಬಹುಶಃ ಈ ಗೊತ್ತಿತ್ತೇನೋ ಅವ್ರಿಗೆ ಹಿಂಗಾಗ್ಬಿಡುತ್ತೆ ಮಗುವಿಗೆ ಅಂತ, ಅದಕ್ಕೆ ಈ ನೋವನ್ನು ನೋಡೋದು ಬೇಡ ಅಂತ ಅವ್ರು ಅಲ್ಲಿ ಇರಿಸಿ ಹೋಗ್ಬಿಟ್ರೇನಪ್ಪ. ಹೆತ್ತಾಕೆ ಎತ್ತಿ ಸಲಹದೆ ಹೋದಳು ಆ ಕಟಕಟ, ನಿನಗೆ ಯಾರು ಜನ್ಮ ಕೊಟ್ಟಿದ್ದಾರೋ ಬಹುಶಃ ಇದನ್ನು ನೋಡಬಾರ್ದು ಅಂತೇಳಿ ಅವಳು ಹೋಗ್ಬಿಟ್ಟಿದ್ದಾಳೇನೋ. ಅಯ್ಯೋ, ಹೆತ್ತರಿಂದಂ ಸಾಕಿದವರಿಗತಿ ನೋವು ಅಕಟ. ಹೌದಪ್ಪ, ಆಕೆ ಹೋದ್ಲು, ಆದರೆ ನಿನ್ನ ಹೆತ್ತವರಿಗಿಂತಲೂ, ಇದು ಸಾಮಾನ್ಯ ಭಾವವೂ ಕೂಡ ಸಾರ್ವತ್ರಿಕ ಭಾವ, ಹೆತ್ತವರಿಗಿಂತ ಸಾಕಿದವರಿಗೆ ಸಂಕಟ ಹೆಚ್ಚು ಎನ್ನುವುದನ್ನು ಈ ಸಾಲುಗಳು. ಹೆತ್ತವರಿಂದಂ ಸಾಕಿದವರ ಗತಿ ನೋವು ಅಕಟ. ಕಂದ ನಿನ್ನಯ ನೋವ ನಾಂ ನೋಡಲಾರೆನೈ, ಮುಂದೆ ನಿನಗಿಂದ ಸಾವೆಂ ತಾಳಲಾರೆನೈ, ಇಳಿಗೆಯ ತಂದು ಇಕ್ಕಿಕೊಂಡಳಾಗಳೆ ಕೊರಳಿಗೆ. ಅವಳಿಗೆ ಎಷ್ಟು ಜೀವನ ಸಾರ್ಥಕ ಆಗಿಬಿಟ್ಟಿತ್ತು ಅಂದ್ರೆ ಆ ಮಗು ಸಿಕ್ಕಾಗ ಅದನ್ನು ಬಿಟ್ಟರೆ ಅವಳಿಗೆ ಬೇರೆ ಗತಿನೇ ಇಲ್ಲ. ಮಗು ಇನ್ನು ಉಳಿಯೋದಿಲ್ಲ ಅಂತ ಗೊತ್ತಾಗಿಬಿಟ್ಟಿದೆ. ಆದ್ದರಿಂದ ಮಗು ಹೋಗಿದ ಮೊದಲಿಗೆ ತಾನೇ ಹೋಗ್ಬಿಡ್ಬೇಕು ಅಂತ ಇಳಿಗೆ ತಗೊಂಡು ಬಂದು ಕೊರಳಿಗೆ ಇಟ್ಕೊಳ್ತಾಳೆ, ಸ ತಾನೇ ದೇಹ ತ್ಯಾಗ ಮಾಡಿಬಿಡ್ಬೇಕು ಅಂತ. ಬಾಲಕನ ನೋವ ನೋಡಲಂ ಆರದೆ ಕೊರಲ್ಗೆ ಅರಿದುಕೊಳೆ ಕಣ್ದೆರೆದು ನೋಡಿದಂ ಕರೆಕಂಠ, ಅರಿದನು ಪರಿಚ್ಛೇದಿಸುವ ಪರಿಯ ವಿಷಕಂಠ. ದೇವರು ಶಿವನಿಗೆ ಗೊತ್ತಾಯಿತು, ಇವಳನ್ನೇ ಇವಳು ಬಿಡಬಾರ್ದು ಅಂತ ಅವನಿಗೆ ಗೊತ್ತಾಯಿತು. ಕಣ್ ತೆರೆದು ಆವಾಗ ನೋಡ್ತಾನೆ ಶಿವ. ಅಂದರೆ ಯಾವ ಶಿವ? ಮಗು ಶಿವ, ಶಿವ ಶಿವ. ಎಷ್ಟು ಚೆನ್ನಾಗಿದೆ ನೋಡಿ ಸಂದರ್ಭ.